ಹರೇ ಕೃಷ್ಣ. ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ. ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ. ದಾನವನ್ನು ಮಾಡದವನ ದ್ರವ್ಯವ್ಯಾತಕೆ ಸ್ನಾನವನ್ನು ಮಾಡದವನ ಮೌನವ್ಯಾತಕೆ. ಮಾನಿನಿಯು ಇಲ್ಲದವನ ಬದುಕು ಯಾತಕೆ ಧ್ಯಾನವನ್ನು ಅರಿಯದವನ ಪೂಜೆ ಯಾತಕೆ. ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ. ವಂಶವನ್ನುದ್ಧರಿಸದಂಥ ಮಗನು ಯಾತಕೆ ಹಿಂಸೆಯನ್ನು ಪಡಿಸುವಂಥ ಅರಸು ಯಾತಕೆ. ಸಂಸಾರವನ್ನು ಅಲ್ಲದಂಥ ಸತಿಯು ಯಾತಕೆ ಕಂಸಾರಿಯನ್ನು ತಿಳಿಯದಂಥ ಜ್ಞಾನವ್ಯಾತಕೆ. ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ. ಬಂಧು ಬಳಗ ಬಿಟ್ಟು ಉಂಬ ನೆಂಟರ್ಯಾತಕೆ ಕಂದರನ್ನು ಮಾರುತಿಪ್ಪ ತಂದೆಯಾತಕೆ. ಬಂದ ಅತಿಥಿಗನ್ನವಿಕದ ಸದನವ್ಯಾತಕೆ ಬಂದ ಅತಿಥಿಗನ್ನವಿಕದ ಸದನವ್ಯಾತಕೆ. ನಿಂದೆಗಳನ್ನು ಮಾಡುತಿಹ ಆಚಾರವ್ಯಾತಕೆ. ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ. ಗುರುಪದೇಶವಿಲ್ಲದಂಥ ಮಂತ್ರವ್ಯಾತಕೆ ಗುರು ಉಪದೇಶವಿಲ್ಲದಂಥ ಮಂತ್ರವ್ಯಾತಕೆ. ಹಿರಿಯರನ್ನು ಸಾಕದವನ ಪುಣ್ಯವ್ಯಾತಕೆ. ಚರಿಸಿ ತೀರ್ಥಯಾತ್ರೆ ಮಾಡದ ದೇಹವ್ಯಾತಕೆ ವರಪ್ರಸಾದವೀಯದಂಥ ದೇವರ್ಯಾತಕೆ. ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ.
ಏಕಾದಶಿಯು ಮಾಡದವನ ವೃತವು ಯಾತಕೆ ಏಕಮನಸ್ಸು ಇಲ್ಲದವನ ನಡತೆ ಯಾತಕೆ ಸಾಕಿದವನ ಕೊಲ್ಲುವಂಥ ಬಂಟನ್ಯಾತಕೆ ಸಾಕಿದವನ ಕೊಲ್ಲುವಂಥ ಬಂಟನ್ಯಾತಕೆ ಲೋಕವಾರ್ತೆ ಬಿಡದವನ ಜಪವು ಯಾತಕೆ ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ ಭಾಷೆ ಬದ್ಧವಿಲ್ಲದವನ ಮಾತು ಯಾತಕೆ ಕಾಸು ವಿಸಕೆ ಬಡಿದಾಡುವ ಅನುಜರ್ಯಾತಕೆ ಲೇಸು ಹೊಲೆಹ ನೋಡದಂಥ ಗೆಳೆಯನ್ಯಾತಕೆ ಆಸೆಯನ್ನು ಬಿಡದ ಸನ್ಯಾಸವ್ಯಾತಕೆ ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ ತಪ್ತ ಮುದ್ರೆ ಇಲ್ಲದವನ ಜನ್ಮವ್ಯಾತಕೆ ಗುಪ್ತದಲ್ಲಿ ನಡೆಯದಿಪ್ಪ ದಾಸನ್ಯಾತಕೆ ಆಪ್ತ ಬಂಧು ವಿಜಯ ವಿಠಲನ ಶ್ರೀಚರಣದಿ ಕ್ಲಪ್ತಮಿರದೆ ನಡೆದ ಮೇಲೆ ನರಕವ್ಯಾತಕೆ ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ ಮಧ್ವಮತವ ಪೊಂದದವನ ಭಕುತಿಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ ಊರ್ಧ್ವಪುಂಡ್ರ ತಿದ್ದದವನ ಕರ್ಮವ್ಯಾತಕೆ.